Sir ನಮಸ್ತೆ, ನಾನು ಅಭಿಜಿತ್ ಮಾತಾಡ್ತಿದ್ದೀನಿ, Karnataka TV reporter ಬೆಂಗಳೂರಿಂದ.
ನಮಸ್ತೆ ಸರ್.
ಸರ್, ಈಗ ನೀವು ಶೃಂಗೇರಿ ಕ್ಷೇತ್ರದ ಕಾಂಗ್ರೆಸ್ ಶಾಸಕ td Rajegowda ಅವರ ವಿರುದ್ಧ ದೂರನ್ನು ಕೂಡ ನೀಡಿದ್ರಿ ಲೋಕಾಯುಕ್ತಕ್ಕೆ. ಅಂದರೆ ಅಕ್ರಮವಾಗಿ ಆಸ್ತಿ ಗಳಿಕೆ ಮಾಡಿದರೆ, ಸಂಪಾದನೆ ಮಾಡಿದ್ರೆ ಅಂತ ಹೇಳಿ ಲೋಕಾಯುಕ್ತ ರೇಡ್ ಆಗಿದೆ ಸರ್.
ಹೌದು ಸರ್.
ಏನೇನು ಉಲ್ಲೇಖ ಮಾಡಿದ್ರಿ ದೂರಿನಲ್ಲಿ, ಮುಖ್ಯವಾಗಿ ಯಾವಾಗ ದೂರನ್ನು ಕೊಟ್ಟಿದ್ರಿ ಅನ್ನುವಂಥದ್ದು ಸರ್?
ಸರ್, ನನಗೆ ಲೋಕಾಯುಕ್ತಕ್ಕೆ ನಾನು 2022 ಡಿಸೆಂಬರ್ನಲ್ಲಿ ದೂರು ಕೊಟ್ಟಿದ್ದೆ.
ಓಕೆ. ಹಾಂ ಹಾಂ.
ಅಕ್ರಮ ಆಸ್ತಿ ಸಂಪಾದನೆ ಮಾಡಿದ್ದಾರೆ ಅಂತೇಳಿ, ಆದಾಯಕ್ಕಿಂತ ಜಾಸ್ತಿ ಆಸ್ತಿ ಸಂಪಾದನೆ ಮಾಡಿದ್ದಾರೆ ಅಂತ ದೂರು ಕೊಟ್ಟಿದ್ದೆ.
ಹ್ಞೂ
ಆ ದೂರು 3 ತಿಂಗಳಲ್ಲೇ ಅವ್ರು ಕ್ಲೋಸ್ ಮಾಡಿದ್ರು. ನನಗೇನು ನೋಟಿಸ್ ಕೊಟ್ಟಿಲ್ಲ ಅಥವಾ ಏನು ನನ್ನ ಹತ್ರ ಮಾಹಿತಿನೂ ತಗೊಂಡಿಲ್ಲ, ಕ್ಲೋಸ್ ಮಾಡಿದರು.
ಹ್ಞೂ
ಬಟ್ ಅದನ್ನು ಕ್ವಶನ್ ಮಾಡಿ ನಾನು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಪಿಟಿಷನ್ ಹಾಕಿದ್ದೆ. ಆ ಪಿಟಿಷನ್ ಮೇಲೆ ಆದೇಶ ಆಗಿದೆ, FIR ಮಾಡಿ ತನಿಖೆ ಮಾಡಿ ವರದಿ ಕೊಡಿ ಅಂತೇಳಿ ಲೋಕಾಯುಕ್ತಕ್ಕೆ ಆದೇಶ ಆಗಿದೆ.
ಹ್ಞೂ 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 ಅಲ್ಲ, ಇವತ್ತು ಲೋಕಾಯುಕ್ತ ರೇಡ್ ಆಗಿದೆ ಶಾಸಕರ ಮನೆ ಮೇಲೆ, ಮಾಹಿತಿ ಏನಾದ್ರು ಇದೆಯಾ ಸರ್ ನಿಮಗೆ?
ಇಲ್ಲ ಸರ್, ಇಲ್ಲ ಸರ್, ಗೊತ್ತಿಲ್ಲ ಸರ್, ನಮಗೇನು ಅದ್ರ ಬಗ್ಗೆ ಮಾಹಿತಿ ಇಲ್ಲ ಸರ್.
ಹ್ಞೂ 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 ಹ್ಞೂ. ಅಲ್ಲ, ಹೇಗೆ ನಿಮಗೆ ಅಕ್ರಮವಾಗಿ ಆಸ್ತಿ ಗಳಿಕೆ ಮಾಡಿದ್ದಾರೆ, ಸಂಪಾದನೆ ಮಾಡಿದ್ರೆ ನಿಮಗೆ ಹೇಗೆ ದಾಖಲಾತಿ ಏನಾದರೂ ನೀವು ಕಲೆಕ್ಟ್ ಮಾಡಿದ್ರಾ, ಹೆಂಗೆ ನೀವು ಗೊತ್ತಾಯಿತು, ಯಾವ ರೀತಿಯಾಗಿ ನೀವು ಅದನ್ನು ಇದು ಮಾಡಿದ್ರಿ, ದೂರು ಕೊಟ್ಟಿದ್ರಿ ಅನ್ನುವಂಥದ್ದು ಸರ್?
ನೋಡಿ ಸರ್, 2018ರಲ್ಲಿ ಅವರು ಮೊದಲನೇ ಬಾರಿಗೆ ಶಾಸಕರಾದರು.
ಓಕೆ.
ಆ 2018ರಲ್ಲಿ ಅವರು ಚುನಾವಣಾ ಆಯೋಗಕ್ಕೆ ಮತ್ತು ಲೋಕಾಯುಕ್ತಕ್ಕೆ ಅಫಿಡವಿಟ್ ಹಾಕಬೇಕಾದ್ರೆ ಅವರ ಒಂದು ವರ್ಷದ ಇನ್ಕಮ್ 36 ಲಕ್ಷ 33 ಲಕ್ಷ ತೋರಿಸಿದ್ರು.
ಹ್ಞೂ. 33 ಲಕ್ಷ.
2022ರಲ್ಲಿ ಅವರು ಲೋಕಾಯುಕ್ತಕ್ಕೆ ಮತ್ತು ಆಯೋಗಕ್ಕೆ ಕೊಟ್ಟಾಗ 40 lakh per year annual income ತೋರಿಸಿದ್ರು ಅವರು.
ಓಕೆ. ಹ್ಞೂ ಹ್ಞೂ
ಈಗ ನಾನು ಒಂದಿನ NR Pura sub register ಆಫೀಸ್ಗೆ ಹೋದಾಗ ಅವ್ರ ಪಕ್ಷದ ಕಾರ್ಯಕರ್ತರು ಮಾತಾಡ್ತಾ ಇದ್ರು,
ಹ್ಞೂ. ಕಾಂಗ್ರೆಸ್ ಕಾರ್ಯಕರ್ತರೇ ಮಾತಾಡ್ತಾ ಇದ್ರು.
ಹೌದು, 266 ಎಕರೆ ಜಮೀನು ತಗೊಂಡಿದ್ದಾರೆ ಅಂತೇಳಿ.
ಹಾಂ ಹಾಂ.
ಆಮೇಲೆ ನಾನು ವಾಪಸ್ ಚೆಕ್ ಮಾಡಿದಾಗ 266 ಎಕರೆಗೆ ಇವತ್ತಿನ ಇದರಲ್ಲಿ ತುಂಬ ಹಣ ಆಗುತ್ತಲ್ಲ ಅಂತ ಹೇಳೋದಂತ ವಾಪಸ್
ಏನು ಜಮೀನು ಸರ್, ಏನು ಅದು ಜಾಗ ಅಂತ ಹೇಳ್ಕೊಂಡು?
ಅದು ಕಾಫಿ ತೋಟ, ಬಂಗ್ಲೆ ಎಲ್ಲ ಬರುತ್ತೆ ಅದರಲ್ಲಿ.
Okay, estate. ಹ್ಞೂ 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 ಹ್ಞೂ.
ಎಸ್ಟೇಟ್ ಅದು ಅದೊಂದು ಟ್ರಸ್ಟ್ ಅದು ಆ್ಯಕ್ಚುಲಿ, ಅದನ್ನು ತಗೊಂಡಿದ್ರು.
ಓಕೆ. ಹಾಂ.
ಅದು ಅವರು 2019ನೇ ಇಸ್ವಿ ಡಿಸೆಂಬರ್ನಲ್ಲಿ ಅವರು ಅವರ ಧರ್ಮಪತ್ನಿಯವರು ಅದಕ್ಕೆ 49% ಪಾರ್ಟ್ನರ್ಸ್ ಆಗಿದ್ದರು.
ಹ್ಞೂ ಹ್ಞೂ
ಅದಾಗ 1 ವೀಕಿಗೆ ಮತ್ತೆ ಅವ್ರ ಮಗ ಏನು ರಾಜದೇವ್ ಅಂತಿದ್ದಾರೆ, ಅವರು 50%, ಒಟ್ಟು 100% ಅವರೇ ಪಾರ್ಟ್ನರ್ಸ್ ಆದರು ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅದು ಒಟ್ಟು 122,98,95,000 ರೂಪಾಯಿ ಆ ಆಸ್ತಿ ಮೇಲೆ ಲೋನ್ ಇತ್ತು.
ಹ್ಞೂ
ಅವರು ಡಿಸೆಂಬರ್ನಲ್ಲಿ ಅವ್ರ ಹೆಸರಿಗೆ ಬರುತ್ತೆ, ಫೆಬ್ರವರಿನಲ್ಲಿ ಆ ಲೋನನ್ನು ಅವ್ರು ತೀರಾವಳಿ ಮಾಡಿದ ಪತ್ರ ತಗೊಳ್ತಾರೆ.
ಹ್ಞೂ.
ಅಂದರೆ ಸಬ್ ರಿಜಿಸ್ಟ್ರಲ್ಲಿ ಏನು ಹೇಳ್ತಾರೆ, ನೋ ಡ್ಯೂಸ್ ತಗೊಳ್ತಾರೆ ಅವರು.
ಓಕೆ. ಹಾಂ ಹಾಂ.
ತಗೊಂಡಾಗ ನಮಗೇನು ಅನ್ನಿಸ್ತು, ಇದು 122 ಕೋಟಿ 98 ಲಕ್ಷ 95 ಸಾವಿರ ರೂಪಾಯಿದು ಆಸ್ತಿ.
ಹ್ಮ್ ಹ್ಮ್
ಒಂದು ಬ್ಯಾಂಕಲ್ಲಿ ಆಸ್ತಿಗೆ ಸಾಲ ಇದೆ ಅಂದರೆ ಯಾವುದೇ ಅಸೆಟ್ ಆದರೂ ಕೂಡ ನಿಮಗೆ 50%ಕ್ಕಿಂತ ಯಾರೂ ಸಾಲ ಕೊಡಲ್ಲ ಬ್ಯಾಂಕ್ನಲ್ಲಿ.
ಹ್ಮ್ ಓಕೆ.
ಇನ್ನೂ ಏನೋ ತುಂಬ ಇನ್ಫ್ಲುಯೆನ್ಸಿವ್ ಪರ್ಸನ್ ಆದರೆ 60% ವರೆಗೆ ಕೊಡ್ಬೋದು ಲೋನ್ನ, ಅದಕ್ಕಿಂತ ಜಾಸ್ತಿ ಕೊಡಲ್ಲ.
ಹ್ಮ್ ಹ್ಮ್ ಹಾಂ
ಈಗ ಆ ಲೆಕ್ಕ ಹಾಕಿದ್ರೆ 200 ಕೋಟಿಗಿಂತ ಜಾಸ್ತಿ ಬೆಲೆ ಬಾಳುವಂಥ ಆಸ್ತಿ. ಇದನ್ನು ಹೇಗೆ 40 ಲಕ್ಷ ಉತ್ಪತ್ತಿ ಒಂದು ವರ್ಷಕ್ಕೆ ಅಂತ ಘೋಷಣೆ ಮಾಡಿದವರು ಇಷ್ಟು ಆಸ್ತಿನ ಹೇಗೆ ತಗೊಂಡಕ್ಕಾಗುತ್ತೆ ಅಂತ ನಮಗೊಂದು ಅನುಮಾನ ಬಂತು.
ಹಾಂ ಹ್ಮ್ ಹ್ಮ್ ಹ್ಮ್
ಅವಾಗ ಅದನ್ನು ಸ್ವಲ್ಪ ದಾಖಲಾತಿನ ಹುಡುಕಿ ನೋಡಿದಾಗ ಇದರಲ್ಲೆಲ್ಲ ಒಂದು ರೀತಿಯಲ್ಲಿ ಮಾಲ್ ಪ್ರಾಕ್ಟೀಸ್ ಆಗಿರಬಹುದು ಅಂತ ಯೋಚನೆ ಮಾಡಿ ನಾವು ಅದನ್ನು ಲೋಕಾಯುಕ್ತಕ್ಕೆ ಕೊಟ್ಟೆ.
ಹ್ಮ್ ಹ್ಮ್ ಹ್ಮ್
ಲೋಕಾಯುಕ್ತದಲ್ಲಿ ನನಗೆ ಆ್ಯಕ್ಚುಲಿ ಅವ್ರು ನೋಟಿಸು ಕೊಟ್ಟಿಲ್ಲ, ಅಥವಾ ಇದ್ರದ್ದು ಏನೋ ದಾಖಲಾತಿ ನಿಮ್ಮ ಹತ್ರ ಇದೆಯಾ ಅಂತಲೂ ಏನು ಕೇಳಿಲ್ಲ.
ಸರಿ.
ಅವ್ರು ಹಾಗೆ ಹಾಗೆ ಕ್ಲೋಸ್ ಮಾಡಿದ್ರು ಅಂತಲೂ ನನಗೆ ಗೊತ್ತಾಗಿಲ್ಲ. ನಾನು ಮತ್ತೆ ವಾಪಸ್ ಲಾಸ್ಟ್
ಯಾವಾಗ? 2023 ಮಾರ್ಚ್.
ಮಾರ್ಚ್ ಒಳಗಡೆ ಕ್ಲೋಸ್ ಮಾಡಿದ್ರು.
ಸರಿ ಸರಿ. ಅದಾದ್ಮೇಲೆ ಸರ್?
ಅದಾದಮೇಲೆ ನನಗೇನು ಗೊತ್ತಾಗಿಲ್ಲ, ಇನ್ನೂ ನಡೀತಾ ಇದೆ, ಮೋಸ್ಟ್ಲಿ ಇನ್ವೆಸ್ಟಿಗೇಷನ್ ಆಗ್ತಾ ಇರಬೇಕು ಅಂತ ನಾನು ಯೋಚನೆ ಮಾಡ್ಕೊಂಡಿದ್ದೆ.
ಓಕೆ.
ರೀಸೆಂಟಾಗಿ ನಾನು ಮತ್ತೊಂದು ಮಾಹಿತಿ ಕಲ್ ಕೊಟ್ಟೆ, ಏನಾಗಿದೆ ಇದ್ರದ್ದು ಕೇಸಿಂದು ಅಂತ.
ಹ್ಮ್
ಅದಕ್ಕೂ ಏನೋ ರಿಪ್ಲೈ ಬಂದಿಲ್ಲ.
ಹ್ಮ್
ರಿಪ್ಲೈ ಬಂದಿಲ್ಲ ಅಂತಂದಾಗ ನಾನೇನು ಯೋಚನೆ ಮಾಡಿದೆ, ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಪಿಟಿಷನ್ ಹಾಕಿದೆ ನಾನು.
ಹ್ಮ್
ಏನಂತಂದರೆ ಇಷ್ಟಿಷ್ಟು ಆಸ್ತಿ ಇದೆ, ಈ ಥರದ್ದು ಅವರ ಆದಾಯಕ್ಕಿಂತ ಹೆಚ್ಚು ಆಸ್ತಿನ ಖರೀದಿ ಮಾಡಿದ್ದಾರೆ. ಬಟ್ ಒಬ್ಬ ಸಾಧಾರಣ ವ್ಯಕ್ತಿ ಮಾಡಿದಾಗ ನಾವು ಸಮಾಜನ ಕ್ವಶನ್ ಮಾಡುತ್ತೆ, ಅವ್ರು ಹೇಗೆ ಮಾಡಿಬಿಟ್ರು ಇಷ್ಟು ಹಣನ ಅಂತ.
ಹ್ಮ್ ಹೌದು.
ಒಬ್ಬ ಶಾಸಕರಾದವರು 122 ಕೋಟಿ ರೂಪಾಯಿ ಸಾಲ, 122 ಕೋಟಿ 98 ಲಕ್ಷ 95 ಸಾವಿರ ರೂಪಾಯಿ ಸಾಲ ತೀರಾವಳಿ ಮಾಡಿದ್ದ ಜಮೀನು ಮಾಡಿ ಜಮೀನು ತಗೊಂಡಿದ್ದಾರೆ ಅಂದಾಗ ಇವರು ತೀರಿಸಿರ್ಬೋದು ಅಥವಾ ಹಿಂದೆ ನಾವು ತೀರಿಸಿರ್ಬೋದು, ನಮಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಬ್ಯಾಂಕ್ನಲ್ಲಿ ಇಷ್ಟು ಸಾಲ ಮಾಡಿದ್ದಾರೆ ಅಂದಾಗ ಅದಕ್ಕಿಂತ ಜಾಸ್ತಿ ವ್ಯಾಲ್ಯೂಬಲ್ ಅಸೆಟ್ ಅಲ್ವಾ ಅದು.
ಓಕೆ.
ಅದಕ್ಕೆ ಅವರು ಲೋಕಾಯುಕ್ತಕ್ಕಾಗಲಿ ಅಥವಾ ಆಯೋಗಕ್ಕಾಗಲಿ ಅವರ ಅಫಿಡವಿಟ್ನಲ್ಲಿ ತೋರಿಸಿಲ್ಲ, ನಾನು ಇಷ್ಟು ಸಾಲ ಮಾಡಿದ್ದೀನಿ ಅಥವಾ ಇಷ್ಟು ತಗೊಂಡಿದ್ದೀನಿ ಅಂತ. ಹಾಗಾಗಿ ಇದ್ರ ಮೇಲೆ ನಮ್ಗೆ ಅನುಮಾನ ಬಂದಿದ್ದರಿಂದ ನಾನು ಅದನ್ನು ಪಿಟಿಷನ್ ಹಾಕ್ತೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ.
ಹ್ಮ್ ಹ್ಮ್ ಓಕೆ. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಒಂದಷ್ಟು ಚರ್ಚೆ ಆಗ್ತಾ ಇತ್ತು. ಸ್ವತಃ ಖುದ್ದು ಶಾಸಕ TD Rajegowda ಕೂಡ ಹೇಳಿದ್ರು, ನಾನು ಸೋಷಿಯಲ್ ವರ್ಕಿಗೂ ಕೂಡ ಹಣವನ್ನ ಅಂದ್ರೆ ದಾನ ಧರ್ಮಗಳನ್ನು ಕೂಡ ಮಾಡ್ತೀನಿ ಅನ್ನುವಂಥ ಮಾತನ್ನು ಕೂಡ ಉಲ್ಲೇಖ ಮಾಡಿದ್ರು.
ಅದು 2018 ಶಾಸಕರಾಗಬೇಕಾದ್ರೆ ಮುಂಚೆ ಭಾಷಣದಲ್ಲಿ ಹೇಳ್ತಾ ಇದ್ರು, ನನಗೊಂದು 5 ಕೋಟಿ ರೂಪಾಯಿ ಉತ್ಪತ್ತಿ ಇದೆ ವರ್ಷಕ್ಕೆ, ನಾನು ಅದರಲ್ಲಿ 80% ನಾನು ದಾನಕ್ಕೆ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ರು.
ಹೌದು ಹೌದು. ಹಾ
ಕಳೆದ 2024ನೇ ಇಸ್ವಿ
ಹಾ
ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಕೊಪ್ಪ ಒಕ್ಕಲಿಗರ ಕಲ್ಯಾಣದಲ್ಲಿ ಒಂದು ಸರ್ವ ಸದಸ್ಯ ಸಭೆ ಇತ್ತು. ಅಲ್ಲೊಂದು 1000 ಜನ ಇದ್ರು, ಅವರು ಇದ್ರು ಆ ಸಭೆಯಲ್ಲಿ.
ಹ್ಮ್ ಹ್ಮ್
ಅವತ್ತು ಅವ್ರು ಹೇಳಿದ್ರು, ಈ ಜಮೀನು ನಾನು ಇಂಪ್ರೂವ್ಮೆಂಟ್ ಮಾಡೋಕೆ ತಗೊಂಡಿದ್ದು, ಅದನ್ನು ವಾಪಸ್ ಯಾರಿದ್ರು ಅವರಿಗೆ ಕೊಟ್ಬಿಡ್ತೀನಿ ನಾನು ಅಂತನೂ ಅವ್ರ ಭಾಷಣದಲ್ಲೇ ಹೇಳಿದ್ರು.
ಹ್ಮ್
ಅವತ್ತೊಂದು 1000 ಜನ ಇದ್ರು ಅವತ್ತು, ನಾನು ಅದನ್ನು ವಾಪಸ್ ಕೊಡ್ತೀನಿ ಅಂತಲೂ ಹೇಳಿದರು.
ಹ್ಮ್ ಹ್ಮ್
ಬಟ್ ಅದನ್ನೇನು ಅವ್ರು ಮಾಡಲಿಲ್ಲ, ಅದು ನಮಗೆ ಗೊತ್ತಿಲ್ಲ, ಅವ್ರ ಬಾಯಲ್ಲೇ ಬಂದಿರೋದು.
ಹ್ಮ್
ಈಗ ಇತ್ತೀಚಿನ ದಿನಗಳಲ್ಲಿ ಅದನ್ನು ಇನ್ನಷ್ಟು ಇಂಪ್ರೂವ್ಮೆಂಟ್ ಮಾಡ್ತಿದ್ದಾರೆ. ಅದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ಆಸ್ತಿ.
ಹ್ಮ್
ಅದನ್ನು ಹೇಳ್ಬೋದು. ಅದಕ್ಕಾಗಿ ನಾವು ಸಾಧಾರಣ ಜನ ತಪ್ಪು ಮಾಡಿದರೆ ಜನ ಮಾತಾಡ್ತಾರೆ. ಇದು ಈ ಕ್ಷೇತ್ರದ ಜನರಿಗೆ ಅವ್ರು ಉತ್ತರ ಕೊಡಬೇಕಲ್ವಾ? ಈಗ ಏನು ಇದು, ಯಾವಾಗ ತಗೊಂಡಿದ್ದೀನಿ, ಅದಕ್ಕೆ ಎಲ್ಲಿಂದ ಇನ್ವೆಸ್ಟ್ ಮಾಡಿದ್ದೀನಿ, ಅದು ಹಣ ಎಲ್ಲಿತ್ತು, ಅದೆಲ್ಲ ಮಾಡಲೇಬೇಕಲ್ಲ. ಈಗ ನಾವೆಲ್ಲ ನಾವು ಯೋಚನೆ ಮಾಡಿದಾಗ ನಮ್ಮದು ಅಸೆಟ್ ಅಂಡ್ ಲಯಬಿಲಿಟೀಸ್ ನಾವೆಲ್ಲ ಇನ್ಕಮ್ ಟ್ಯಾಕ್ಸಿಗೆ ನಾವು ಕೊಡಲೇಬೇಕು, ಎಷ್ಟಿದೆ ನಮಗೆ ಅಂತ. ನಿಲ್ಲಿದ್ರು ಕೊಡಬೇಕು, ಇದ್ರೂ ಕೊಡಬೇಕು. ಇಂಥ ದೊಡ್ಡ ವ್ಯಕ್ತಿಗಳು ಜನರಿಗೆ ಮತ್ತು ಸರ್ಕಾರಕ್ಕೆ ಮೋಸ ಮಾಡಿ ಈ ತರ ಮಾಡಿದಾರ ಅಂತೇಳಿ ನಮಗೂ ಅನುಮಾನ ಬಂದಿದ್ರಿಂದ ನಾನು ಪಿಟಿಷನ್ ಹಾಕಿರೋದು.
ಓಕೆ, ಪಿಟಿಷನ್ ಹಾಕಿದ್ರಿ. ಅದಾದ್ಮೇಲೆ ಇವತ್ತು ಬೆಳ್ಳಂಬೆಳಗ್ಗೆ ಅವರ ನಿವಾಸದ ಮೇಲೆ, ಖಾಂಡ್ಯ ಹೋಬಳಿ ಬಸಾಪುರ ಅವ್ರದ್ದು ನಿವಾಸದ ಮೇಲೆ ಇವತ್ತು ಲೋಕಾಯುಕ್ತ ರೇಡ್ ಆಗಿದೆ. ನೆಕ್ಸ್ಟ್ ಮುಂದಿನ ಕಾನೂನು ಹೋರಾಟ ಹೇಗೆ ದಿನೇಶ್ ಅವ್ರದ್ದು ಅಂತ?
ಇಲ್ಲ, ಇದ್ರ ಬಗ್ಗೆ ನನಗೆ ರೈಡ್ ಆಗಿದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಓಕೆ.
ನಾನು ಈಗ 2 ತಿಂಗಳೊಳಗಡೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಅವ್ರ ಮೇಲೆ FIR ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿನ ಕೋರ್ಟಿಗೆ ಕೊಡಬೇಕಂತ ಹೇಳಿದ್ದಾರೆ.
ಸೆಪ್ಟೆಂಬರ್ 23.
ಹೌದು ಹೌದು ಹೌದು. ಅದಾದ್ಮೇಲೆ ನಾನು ಮತ್ತೆ ಮುಂದೆ ಯೋಚನೆ ಮಾಡ್ತೇನೆ. ಆಕ್ಚುಲಿ ಅದಾದ್ಮೇಲೆ ನನಗೆ ಆಕ್ಚುಲಿ ಈ ತರ ಅಂತಂದಾಗ ಅಲ್ಲಿಗೆ ಎಂಡ್ ಅಲ್ವಾ, ಎಂಡ್ ಆಗ್ಬಾರ್ದಲ್ವಾ? ಅವ್ರು ಹೇಳ್ಬೇಕಲ್ಲ ಜನರಿಗೆ, ನನ್ಗೆ ಎಲ್ಲಿಂದ ಹಣ ಬಂತು, ಇಲ್ಲ ಕರಪ್ಷನ್ ಮಾಡಿ ತಗೊಂಡ, ಆ ಥರದ್ದೇನೋ ಹೇಳ್ಬೇಕಲ್ಲ ಯಾವ ತರ.
ಅಂದ್ರೆ ಕಾಂಗ್ರೆಸ್ ಕಾರ್ಯಕರ್ತರಲ್ಲೇ ಒಂದು ರೀತಿಯಾಗಿ ಅಸಮಾಧಾನ ಇದೆ ಅನ್ನುವಂಥದ್ದು ಕೂಡ ಇತ್ತೀಚಿನ ದಿನಗಳಲ್ಲಿ ಮಾಹಿತಿಗಳು ಸಿಗ್ತಿರುವಂಥದ್ದು. ಅಂದ್ರೆ ಅನುದಾನಗಳು ಅಥವಾ ಕೆಲಸ ಕಾರ್ಯಗಳು, ಈ ಹಿಂದೆ ಇದ್ದಂತಹ ಹುರುಪು ಅದೆಲ್ಲ ಒಂದ್ ಕಡೆ ಕಮ್ಮಿ ಆಯ್ತಾ ಶಾಸಕರೆಲ್ಲ ಅನ್ನುವಂಥದ್ದು, ಅಂದ್ರೆ ಕಾರ್ಯಕರ್ತರೇ ಮಾತಾಡ್ಕೊಳ್ಳುವಂಥದ್ದು ಕಾಂಗ್ರೆಸ್ನಲ್ಲಿ.
ಹೌದು ಹೌದು, ಅದು ನಡೀತಾ ಇದೆ ಈ ಕ್ಷೇತ್ರದಲ್ಲಿ. ನೀವು ಒಮ್ಮೆ ಶೃಂಗೇರಿ ಕ್ಷೇತ್ರಕ್ಕೆ ಬಂದು ನೋಡಿದ್ರೆ ಗೊತ್ತಾಗುತ್ತೆ, ರಸ್ತೆ ಅನ್ನೋದು ಎಲ್ಲೂ ಕಾಣ್ತಾ ಇಲ್ಲ. ಅಂದ್ರೆ ಅರ್ಥ ಆಗ್ತಿದೆಯಲ್ವಾ, ಇಲ್ಲಿ ನಡ್ಕೊಂಡೇ ಹೋಗ್ಲಿಕ್ಕಾಗಲ್ಲ, ಗಾಡಿಗಳು ಹೇಗೂ ಇರ್ಲಿ, ನಡ್ಕೊಂಡು ಹೋಗ್ಲಿಕ್ಕೆ ಆಗದೆ ಇರ್ತಕ್ಕಂಥ ಪರಿಸ್ಥಿತಿ ರಸ್ತೆ ಬಂದು ತಲುಪಿದೆ. ಹಾಗಂತ ಅವ್ರು ಕೇಳಿದ್ರೆ ತುಂಬಾ ಮಳೆ ಅಂತ ಹೇಳ್ತಾರೆ. ಇದಕ್ಕಿಂತ ಈಗ 115 116 ಇಂಚ್ ಮಳೆ ಆಗಿದೆ, 120 ಇಂಚ್ ಒಳಗಡೆ. ಇದಕ್ಕಿಂತ 165 ಇಂಚ್ ಮಳೆ ಬಂದಿರುವಂತ ಇತಿಹಾಸನ ನಮ್ಮ ಕ್ಷೇತ್ರದಲ್ಲಿ ತುಂಬಾ ವರ್ಷ, ಇತ್ತೀಚಿನ ವರ್ಷಗಳಲ್ಲಿದೆ. ಅವತ್ತು ಹಾಳಾಗಿರ್ಲಿಲ್ಲ. ಬಟ್ ಕ್ವಾಲಿಟಿ ಆಫ್ ವರ್ಕ್ ನಡೀತಾ ಇಲ್ಲ, ಬೇರೆ ಬೇರೆ ಏನೇನೋ ನಡೀತಾ ಇದೆ ಕ್ಷೇತ್ರದಲ್ಲಿ. ಅದೆಲ್ಲ ಅವ್ರ ಕಾರ್ಯಕರ್ತರಿಗೂ ಗೊತ್ತಿದೆ, ಜನರಿಗೂ ಗೊತ್ತಿದೆ. ಬಟ್ ಈ ಸಂದರ್ಭ ಅದು ನಮ್ಗೇನು ಸಂಬಂಧನೂ ಇಲ್ಲ. ನಾನು ಕೊಟ್ಟಿರ್ತಕ್ಕಂಥ ಪಿಟಿಷನ್ ಏನಂತಂದ್ರೆ, ಅವ್ರ ಆದಾಯಕ್ಕಿಂತ ಆಸ್ತಿ ಜಾಸ್ತಿ ಮಾಡಿದ್ದಾರೆ, ಇದನ್ನೆಲ್ಲೂ ಕೂಡ ಆಸ್ತಿನ ಘೋಷಣೆ ಮಾಡ್ಬೇಕಾದ್ರೆ ಮುಚ್ಚಿಟ್ಟಿದ್ದಾರೆ, ಹಾಗಾಗಿ ಇದು ತಪ್ಪು ಅಂತ ಹೇಳಿ ನಾನು ಕೊಟ್ಟಿರೋದಷ್ಟೇ.
ಎಸ್ ಸರ್, ಧನ್ಯವಾದಗಳು ದಿನೇಶ್ ಅವರೇ. Karnataka TV.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.